ಇದು ಶುದ್ಧ ಮಾಡುತ್ತೆ. ಅವರ ಮನಸ್ಸಲ್ಲಿ ಪ್ರೀತಿಯನ್ನು ಮತ್ತೆ ಹುಟ್ಟು ಕೋಪ ಮಾಡ್ಕೊಂಡು ದೂರ ಹೋಗಿರ್ತಾರೆ, ಪ್ರೀತಿನೇ ಇಲ್ಲ ಅಂತ ತಿಳ್ಕೊಂಡಿರ್ತೀರ. Friends, welcome back to my channel. ನೀವು ನೋಡ್ತಾ ಇದ್ದೀರಾ Mind Power with Nandu. ನಾನು ನಿಮ್ಮ ಮನೆ ಮಗಳು ನಂದಿನಿ. ಸ್ನೇಹಿತರೆ, ನಾವು ಮಾತಾಡ್ತೀವಿ law of attraction, spirituality, manifestation technical ಬಗ್ಗೆ, ಜೊತೆಗೆ ವಿಶೇಷ ತಂತ್ರ ರಹಸ್ಯದ ಬಗ್ಗೆನೂ ನಾವು ಮಾತಾಡ್ತೀವಿ. ಸ್ನೇಹಿತರೆ, ಇವತ್ತು ನಾನು ಮಾತಾಡ್ತಾ ಇರೋಂಥ ಸ್ಪೆಷಲ್ ತಂತ್ರ ಯಾವುದು? ತಂತ್ರ ಅನ್ನೋದಕ್ಕಿಂತ ವಿಶೇಷ ಮಂತ್ರ, ಸರಿನಾ? ಸ್ನೇಹಿತರೆ, ತುಂಬ ಜನ ನೀವೇ ಹೇಳ್ತಾ ಇರ್ತೀರಾ, ತಂತ್ರ ಮಾಡೋಕ್ಕಾಗಲ್ಲ, ಪೂಜೆ ಮಾಡೋಕ್ಕಾಗಲ್ಲ, ಹೊರಗಡೆ ಇರ್ತೀವಿ, ಅಲ್ಲಿರ್ತೀವಿ, ಇಲ್ಲಿರ್ತೀವಿ, ದೀಪ ಹಚ್ಚೋಕ್ಕಾಗಲ್ಲ, ಯಾರಾದರೂ ನೋಡಿದ್ರೆ ಏನಾರು ಅನ್ಕೊತಾರೆ ದೇವ್ರನ್ನೇ ಪೂಜೆ ಮಾಡದೇ ಇರೋ ಅಂಥವ್ರು, ಇವತ್ತು ದೀಪ ಹಚ್ಕೊಂಡು ಏನೋ ಮಾಡ್ತಾ ಇದ್ದಾನೆ ಅಂತೇಳಿ ತಪ್ಪು ತಿಳ್ಕೊತಾರೆ ಅಂತೇಳಿ ಹುಡುಗರಾಗಲಿ ಹುಡುಗಿರಾಗಲಿ ಯಾರಿಗೂ ಡೌಟ್ ಬರಬಾರ್ದು ಅಂತಂದರೆ ಖಂಡಿತ ನೀವು ಈ ಪವರ್ಫುಲ್ ಮಂತ್ರವನ್ನು ಪಠಿಸ್ಬೋದು, ಸರಿನಾ? ನೀವು ಈ ಮಂತ್ರವನ್ನು ಯಾವ್ಯಾವ ಉದ್ದೇಶಕ್ಕೆ ಪಠಿಸ್ಬೇಕು ಅನ್ನೋದನ್ನ ಮೊದಲು ಹೇಳ್ತೀನಿ. ಸ್ನೇಹಿತರೆ, ನೀವು ಇಷ್ಟಪಡುವಂಥ ವ್ಯಕ್ತಿಗಳು ನಿಮ್ಮಿಂದ ದೂರ ಆಗಿದ್ದರೆ, ಸರಿನಾ, ನೀವು ತುಂಬ ಏನಾದ್ರು ಜಗಳ ಆಡಿಕೊಂಡು ಮನಸ್ತಾಪ ಮಾಡ್ಕೊಂಡು ಅವರು ದೂರ ಹೋಗಿದ್ರೆ ಈ ಮಂತ್ರವನ್ನು ನೀವು ಪಠಿಸ್ಬೋದು, ಸರಿನಾ? ಆಮೇಲೆ ನೀವು ಗಂಡ ಹೆಂಡ್ತಿರಾಗಿದ್ದರೆ, ಗಂಡ ಹೆಂಡತಿ ಮಧ್ಯದಲ್ಲಿ ಏನಾದರೂ ಜಗಳ ಭಿನ್ನಾಭಿಪ್ರಾಯ ಇತ್ತು ಅಂತಂದರೆ ನೀವು ಈ ಮಂತ್ರವನ್ನು ಪಠಿಸ್ಬೋದು. ಮೂರನೇ ವ್ಯಕ್ತಿಗಳ ಸಮಸ್ಯೆ ಏನಾದರೂ ಇತ್ತು ಅಂತಂದರೆ ಖಂಡಿತ ನೀವು ಈ ಮಂತ್ರವನ್ನು ಪಠಿಸ್ಬೋದು ಅವ್ರನ್ನ ದೂರ ಮಾಡೋಕ್ಕೆ. ಲವ್ ರಿಲೇಷನ್ಶಿಪ್ ಪ್ರಾಬ್ಲಮ್ಗಳಲ್ಲಿ ಈಗ ದೂರ ಆಗಿರೋರು ವಾಪಸ್ ಬರೋ ಹಾಗೆ ಮಾಡ್ಬೋದು, ಅಥವಾ ಹತ್ರದಲ್ಲಿ ಇದ್ದರೂ ಸುಮ್ಮನೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡು ಸುಮ್ಮನೆ ಕಿತ್ತಾಡ್ತಾ ಇರ್ತಾರೆ ಗೊತ್ತಾ, ಅಂಥವರು ಸರಿ ಹೋಗಬೇಕು ಅಂತಂದರೆ ಖಂಡಿತ ನೀವು ನಂಬಿಕೆಯಿಂದ ಈ ತಂತ್ರವನ್ನು ಮಾಡ್ಬೋದು. ತಂತ್ರ ಅನ್ನೋದಕ್ಕಿಂತ ಮಂತ್ರವನ್ನು ಪಠಿಸ್ಬೋದು, ಸರಿನಾ? ನೀವು ಭಕ್ತಿಯಿಂದ ಶ್ರದ್ಧೆಯಿಂದ ನೀವು ಈ ಮಂತ್ರವನ್ನು ಪಠಿಸ್ಬೇಕು. ಇದ್ರೆ ಸೆಲ್ಫ್ ಅಟ್ರಾಕ್ಷನ್ ಜಾಸ್ತಿ ಆಗಬೇಕು ಅಂತಂದರು ಅಂದರೆ ಈಗ ನಾನು ಬೇರೆಯವರ ಮುಂದೆ ಎದ್ದು ಕಾಣಬೇಕು, ಸರಿನಾ? ಈಗ 10 ಜನ ಹೋಗ್ತಾ ಇರ್ತಾರೆ, ಅವ್ರ ಮಧ್ಯದಲ್ಲಿ ನಾನು ಒಬ್ಳು ಸ್ಪೆಷಲ್ಲಾಗಿ ಕಾಣಿಸ್ಬೇಕು. 10 ಜನರನ್ನ ನೋಡೋ ಅಂಥ ಜನ ನಿಮ್ಮೊಬ್ಬರನ್ನೇ ವಿಶೇಷವಾಗಿ ನೋಡಬೇಕು, ಸರಿನಾ? ಜನರಲ್ಲಿ ಸೆಲ್ಫ್ ಅಟ್ರಾಕ್ಷನ್ನ ನೀವು ಪಡಿಬೋದು. ಎಷ್ಟು ಜನರ ಮಧ್ಯದಲ್ಲಿದ್ದರೂ ನೀವು ಗುರುತಿಸ್ಕೊಳ್ಳೋ ಅಂಥ ಶಕ್ತಿಯನ್ನು ನೀವು ಪಡಿಬೋದು, ಸರಿನಾ? ಈ ರೀತಿನಲ್ಲೂ ಕೂಡ ನೀವು ಇದನ್ನು ಪಠಿಸ್ಬೇಕು, ಸರಿನಾ? ಪಠಿಸೋದ್ರಿಂದ ಸ್ನೇಹಿತರೆ ನಿಮ್ಮ ಆರ ಮನೋಶಕ್ತಿ ಶುದ್ಧ ಆಗುತ್ತೆ, ಆತ್ಮವಿಶ್ವಾಸ ಜಾಸ್ತಿ ಆಗುತ್ತೆ, ಸರಿನಾ? ಎಷ್ಟೇ ಜನರ ಮಧ್ಯದಲ್ಲಿ ಇದ್ದರೂ ಜನ ನಿಮ್ಮನ್ನು ಗುರ್ತು ಹಿಡಿತಾರೆ, ನೀವು ಅವ್ರಗಳ ಕಣ್ಣಿಗೆ ಅಟ್ರಾಕ್ಷನ್ ಆಗಿ ಕಾಣ್ತೀರಾ. ಖಂಡಿತ ಈ ಮಂತ್ರವನ್ನು ಶ್ರದ್ಧೆ ನಂಬಿಕೆಯಿಂದ ಪಠಿಸ್ಬೇಕು. ಸ್ನೇಹಿತರೆ, ಇನ್ನೊಬ್ಬರಿಗೋಸ್ಕರ ಇನ್ನೊಬ್ಬರಿಗೆ ಸಮಸ್ಯೆ ಆಗಲಿ ಅಂತ ಲೈಂಗಿಕ ಉದ್ದೇಶಗಳಿಗೆ ನೀವು ಈ ಮಂತ್ರವನ್ನು ಪಠಿಸಬೇಡಿ. ವಿಡಿಯೋ ಶುರು ಮಾಡೋ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ, ಈ ಟಾಪಿಕ್ಗಳು ನಿಮಗೆ ಇಂಟ್ರೆಸ್ಟ್ ಇದ್ದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಒತ್ತಿ. ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಫೋನ್ಗೆ ಬರುತ್ತೆ. ಸ್ನೇಹಿತರೆ, ಈಗ ವಿಡಿಯೋನ ಶುರು ಮಾಡೋಣ. ಈ ಮಂತ್ರವನ್ನು ನೀವು ಯಾವ ದಿನ ಯಾವ ಟೈಮಲ್ಲಿ ಎಷ್ಟು ಗಂಟೆಗೆ ಪಠಿಸ್ಬೇಕು, ಎಷ್ಟು ದಿನ ಮಾಡಬೇಕು ಅನ್ನೋದನ್ನ ಡೀಟೇಲಾಗಿ ಹೇಳ್ತೀನಿ. ವಿಡಿಯೋ ಕೊನೆವರೆಗೂ ನೋಡಿ, ಸರಿನಾ?
ಸ್ನೇಹಿತರೆ, ಈ ಮಂತ್ರವನ್ನು ನೀವು ಶುಕ್ರವಾರದ ದಿನ ಅಂದರೆ ತುಂಬ ಪವರ್ಫುಲ್ಲು. ಶುಕ್ರವಾರ ಅಮಾವಾಸ್ಯೆ ಪೌರ್ಣಮಿ, ಅಮಾವಾಸ್ಯೆ ಪೌರ್ಣಮಿ ಏನಾದರೂ ಶುಕ್ರವಾರ ಬಿದ್ದರೆ ನೀವು ಆ ದಿನನೂ ನೀವು ಇದನ್ನು ಮಾಡ್ಬೋದು. ತುಂಬಾ ಪವರ್ಫುಲ್ ಆಗಿರುತ್ತೆ ಶುಕ್ರವಾರ ಅಮಾವಾಸ್ಯೆ ಪೌರ್ಣಮಿಲಿ ನೀವು ಇದನ್ನು ಮಾಡಿದ್ರೆ, ಸರಿನಾ? ಸಂಜೆ 6 ಗಂಟೆಯಿಂದ 7:30ವರೆಗೂ ನಿಮಗೆ ಇದನ್ನು ಪಠಿಸೋಕೆ ಟೈಮ್ ಇದೆ, ಸರಿನಾ? ಸ್ನೇಹಿತರೆ, ಇದನ್ನು ನೀವು ಮಿನಿಮಮ್ ಇದನ್ನು 41 ಅಥವಾ 21 ಸಲ, ಅಂದರೆ ಕಡಿಮೆ 41 ಸಲ ಆಗಲಿಲ್ಲ ಅಂತಂದರೆ 41 ಸಲ ಪಠಿಸೋ ಕಷ್ಟ ಅನ್ಸಿದ್ರೆ 21 ಸಲ ಪಠಿಸಿ, ಇಲ್ಲ ಅಂದರೆ 41 ಸಲ ನೀವು ಶ್ರದ್ಧೆಯಿಂದ ಭಕ್ತಿಯಿಂದ ಪಠಿಸಿ, ಸರಿನಾ? ನೀವು ಯಾವ ಉದ್ದೇಶಕ್ಕೆ ನೀವು ಇದನ್ನು ಪಠಿಸ್ತಾ ಇದ್ದೀರಾ ಫಸ್ಟ್ ಅದನ್ನು ತಿಳ್ಕೊಳ್ಳಿ, ಸರಿನಾ? ನೀವು ರಿಲೇಷನ್ಶಿಪ್ ಪ್ರಾಬ್ಲಮ್ಗಳಿಗೆ, ಲವ್ ರಿಲೇಷನ್ಶಿಪ್ ಪ್ರಾಬ್ಲಮ್ಗಳಿಗೆ ನಿಮ್ಮ ಸಮಸ್ಯೆ ಏನಿದೆ ಅನ್ನೋದನ್ನು ನೀವು ಕರೆಕ್ಟಾಗಿ ತಿಳ್ಕೊಳ್ಳಿ. ನೀವು ಆ ಸಮಸ್ಯೆ ಬಗೆಹರಿಲಿ ಅಂತ ನೀವು ಕೇಳ್ಕೊಳ್ಳಿ. ಅಂದರೆ ವಿಸುಲೈಸ್ ಮಾಡ್ಕೋತಾ ಇರಬೇಕು. ನೀವು ಮಂತ್ರವನ್ನು ಪಠಿಸ್ಬೇಕಾದ್ರೆ ಭಕ್ತಿಯಿಂದ ಶ್ರದ್ಧೆಯಿಂದ ಮಂತ್ರವನ್ನು ನೀವು ಪಠಿಸ್ಬೇಕಾದ್ರೆ ನಿಮ್ಮ ಸಂಗಾತಿ ನಿಮ್ಮ ಜೊತೇಲಿ ಚೆನ್ನಾಗಿದ್ದಾರೆ, ನಿಮ್ಮ ಜೊತೇಲಿ ಹ್ಯಾಪಿಯಾಗಿದ್ದಾರೆ, ನೀವು ಅವ್ರ ಜೊತೆ ಕಳೆದಿರೋ ಕ್ಷಣಗಳನ್ನ ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ, ಕಲ್ಪನೆ ಮಾಡ್ಕೊಳ್ಳಿ, ಸರಿನಾ? ಅವರು ನಿಮ್ಮ ಜೊತೇಲಿ ವಾಪಸ್ ಬಂದಿದ್ದಾರೆ, ನಿಮ್ಮ ಜೊತೆ ಚೆನ್ನಾಗಿದ್ದಾರೆ ಅಂತೇಳಿ ಕಲ್ಪನೆ ಮಾಡಿಕೊಂಡು ನೀವು ಈ ಮಂತ್ರವನ್ನು ಪಠಿಸ್ಬೇಕು ಸ್ನೇಹಿತರೆ.
ಸ್ನೇಹಿತರೆ, ಇದನ್ನು ಈ ಮಿನಿಮಮ್ 7 ಅಥವಾ 11 ದಿನ ನಿರಂತರವಾಗಿ ಪಠಿಸಬೇಕು.
ಸ್ನೇಹಿತರೆ, ಜೊತೆಗೆ ನೀವು ಈ ಮಂತ್ರವನ್ನು ಪಠಿಸೋದು ಯಾರಿಗೂ ಗೊತ್ತಾಗಬಾರ್ದು, ಸರಿನಾ? ಯಾರ ಹತ್ರ ನೀವು ಹೇಳಬಾರ್ದು, ಸರಿನಾ? ನೀವು ಶ್ರದ್ಧೆಯಿಂದ ಭಕ್ತಿಯಿಂದ ನಿಮ್ಮ ರೂಮಲ್ಲಿ ಕೂತ್ಕೊಂಡು ನೀವು ಇದನ್ನು ಮಾಡ್ಬೋದು. ದೇವ್ರ ಮನೇಲಿ ಕೂತ್ಕೊಂಡ್ರೆ ಯಾರಿಗಾರ ಡೌಟ್ ಬರುತ್ತೆ ಏನಾರು ಅನ್ಕೋತಾರೆ ಅಂದರೆ ನೀವು ರೂಮಲ್ಲಿ ಕೂತ್ಕೊಂಡು ಮಾಡಿ. ನಿಮಗೆ ದೀಪ ಹಚ್ಚೋಕೆ ಆದರೆ ನೀವು ಗಂಧದ ದೀಪವನ್ನು ಹಚ್ಚಬೇಕಾಗತ್ತೆ. ಗಂಧದ ಎಣ್ಣೆಯ ದೀಪವನ್ನು ನೀವು ಹಚ್ಚಿಬಿಟ್ಟು ಮಾಡೋದ್ರಿಂದ ಇನ್ನೂ ಪವರ್ ಜಾಸ್ತಿ ಆಗಿರುತ್ತೆ. ಬೈ ಚಾನ್ಸ್ ನಿಮ್ಮ ಕೈಲಿ ಆಗಲಿಲ್ಲ ಅಂದರೆ ನೀವು ಹಾಗೇನೆ ಇದನ್ನು ಗುಟ್ಟಾಗಿ ರೂಮಲ್ಲಿ ಕೂತ್ಕೊಂಡು ಪಠಿಸ್ಬೋದು. ನಿಮ್ಮ ಕೋರಿಕೆಯನ್ನು ನೀವು ಈಡೇರಿಸ್ಕೋಬೋದು, ಸರಿನಾ? ಸ್ನೇಹಿತರೆ, ನಾನು ಮಂತ್ರವನ್ನು ಈಗ ಡಿಸ್ಪ್ಲೇನಲ್ಲಿ ಹಾಕಿರ್ತೀನಿ, ನೀವು ನೋಡಿಕೊಂಡು ಬರ್ಕೊಳ್ಳೋದು, ಸ್ಕ್ರೀನ್ಶಾಟ್ ತೊಗೊಳ್ಳೋದು ಮಾಡಿ, ಸರಿನಾ? ತುಂಬ ಪವರ್ಫುಲ್ಲು, ಖಂಡಿತ ಇದನ್ನು ಮಿಸ್ ಮಾಡ್ಕೋಬೇಡಿ. ಇದಕ್ಕಿಂತನೂ ಪವರ್ಫುಲ್ ಮಂತ್ರಗಳಿದ್ದಾವೆ. ನೀವು ಬೇಕು ಅಂತ ಕೇಳಿದ್ರೆ ಪ್ರತಿ ಒಂದನ್ನು ತೆಗೆದು ನಾನು ವಿಡಿಯೋ ಮಾಡಿ ಹಾಕ್ತೀನಿ, ಸರಿನಾ? ನಿಮಗೆ ಇದಕ್ಕಿಂತನೂ ಪವರ್ಫುಲ್ ಮಂತ್ರ ಬೇಕಾ, ತಂತ್ರ ಬೇಕಾ, ವಿಶೇಷ ಟೆಕ್ನಿಕ್ಗಳು ಬೇಕಾ, ಯಾವ ವಿಷಯಕ್ಕೆ ಬೇಕು, ಯಾವ ಕಾರಣಕ್ಕೆ ಬೇಕು ಎಲ್ಲವನ್ನ ನನಗೆ ಹೇಳಿ, ಆಯಿತಾ? ಈಗ ಮಂತ್ರವನ್ನು ನಾನು ಡಿಸ್ಪ್ಲೇನಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ, ಸ್ಕ್ರೀನ್ಶಾಟ್ ತಗೊಳ್ಳಿ ಸ್ನೇಹಿತರೆ. ಓಂ ನಮೋ ಭಗವತೆ ರತಿ ಮೋಹಿನಿ ದೇವ್ಯೈ ಸ್ವಾಹ. ಸ್ನೇಹಿತರೆ, ರತಿ ಮೋಹಿನಿ ಶಕ್ತಿ ತುಂಬ ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ, ಆಕರ್ಷಣಾ ಶಕ್ತಿಯನ್ನು ಜಾಸ್ತಿ ಮಾಡುತ್ತೆ. ನಿಮ್ಮ ಕೋರಿಕೆ ಏನಿದೆಯೋ ಅದನ್ನು ನೀವು ಕ್ಲಾರಿಟಿಯಾಗಿ ಇಟ್ಕೊಳ್ಳಿ, ಸರಿನಾ? ಇಂಥ ಕೆಲಸ ನನಗೆ ಆಗಲೇಬೇಕು ಅಂತೇಳಿ ಕ್ಲಾರಿಟಿ ಇಟ್ಕೊಂಡು ನೀವು ಈ ಮಂತ್ರವನ್ನು ಪಠಿಸ್ಬೇಕಾಗತ್ತೆ.
ದೂರ ಆಗಿರೋಂಥ ವ್ಯಕ್ತಿಗಳಲ್ಲಿ ಅವರ ಭಾವನೆಗಳನ್ನು ಇದು ಶುದ್ಧ ಮಾಡುತ್ತೆ. ಅವರ ಮನಸ್ಸಲ್ಲಿ ಪ್ರೀತಿಯನ್ನು ಮತ್ತೆ ಹುಟ್ಟು ಹಾಕುತ್ತೆ, ಸರಿನಾ? ಕೋಪ ಮಾಡ್ಕೊಂಡು ದೂರ ಹೋಗಿರ್ತಾರೆ, ಪ್ರೀತಿನೇ ಇಲ್ಲ ಅಂತ ತಿಳ್ಕೊಂಡಿರ್ತೀರ. ಅವ್ರ ಮನಸ್ಸಲ್ಲಿ ಪ್ರೀತಿಯನ್ನು ಮರು ಹುಟ್ಟು ಹಾಕತ್ತೆ. ಅವರಾಗಿ ಅವರೇ ನಿಮ್ಮ ಜೀವನದಲ್ಲಿ ವಾಪಸ್ ಬರೋ ಥರ ಇದು ಖಂಡಿತ ಮಾಡುತ್ತೆ. ಸ್ನೇಹಿತರೆ, ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಖಂಡಿತ ಒಂದು ಲೈಕ್ ಮಾಡಿ, ಇದನ್ನು ನಿಮ್ಮ ಫ್ರೆಂಡ್ಸ್ಗೆ, ರಿಲೇಷನ್ಗಳಿಗೆ ಶೇರ್ ಮಾಡಿ. ಏನಾದರೂ ನಿಮ್ಮ ಲೈಫಲ್ಲಿ ತುಂಬ ಸಮಸ್ಯೆ ಇತ್ತು ಅಂತಂದರೆ, ತುಂಬಾ ಸಮಸ್ಯೆಯಲ್ಲಿ ನೀವು ಒದ್ದಾಡ್ತಾ ಇತ್ತು ಅಂತಂದರೆ ಖಂಡಿತ ನನ್ನ Instagram ಐಡಿಗೆ ಬಂದು DM ಮಾಡಿ, ಸರಿನಾ ಸ್ನೇಹಿತರೆ? ಮತ್ತೆ ಇದೇ ಥರದ ವಿಶೇಷ ತಂತ್ರ ರಹಸ್ಯಗಳು ನಿಮಗೆ ಬೇಕು ಅಂದರೆ ಖಂಡಿತ ಮರೀದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾನು ವಿಶೇಷ ತಂತ್ರದ ಜೊತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ take care guys, bye, love you all.